ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸುಂದರ ಸೊಬಗಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯರೇ, ಪೂಜ್ಯರ ಪಾದಗಳಿಗೆ ನಮಿಸುತ್ತಾ ಹಾಗೆ ವೇದಿಕೆ ಮೇಲೆ ಅಧ್ಯಕ್ಷರ ಸ್ಥಾನವನ್ನು ವಹಿಸ್ಕೊಂತ ಆತ್ಮೀಯರಾದಂಥ ಮಂಜುನಾಥ ಸ್ವಾಮಿ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಇಂದು ನಮ್ಮ ನಿಮ್ಮೆಲ್ಲರಿಗೆ ತಿಳಿದಿರುವಂತೆ ವೇದಿಕೆಯ ಮಹತ್ವ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಉತ್ತಮ ಶಿಕ್ಷಕರಿಗೆ ವಿಶೇಷ ಸನ್ಮಾನ ಸಂಭ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಶಿಕ್ಷಕರಲ್ಲಿ ಒಂದು ಕಿವಿ ಮಾತಿನ ವಿಚಾರನ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾದ ವೃತ್ತಿ ಮತ್ತು ದೊಡ್ಡ ವೃತ್ತಿ ಸಮಾಜದಲ್ಲಿ. ಈಗಾಗಲೇ ಅಶೋಕ್ ಸರ್ ಅವರು ಬಹಳ ಚೆನ್ನಾಗಿ ವರ್ಣನೆ ಮಾಡಿ ಹೇಳಿದರು. ಶಿಷ್ಯನಿಂದ ಗುರುವಿನ ಹೆಸರು ಬರುತ್ತೆ, ಗುರುವಿನಿಂದ ಶಿಷ್ಯನ ಹೆಸರು ಬರುತ್ತೆ ಈ ಸಮಾಜದಲ್ಲಿ. ಹಾಗಾದ್ರೆ ಶಿಷ್ಯಂದ್ರು ಹೆಂಗಿರ್ತಾರೋ ಹಂಗೆ ಗುರು ಇರ್ತಾರಂತ ಅಳತೆ ಮಾಡೋಕ್ಕಾಗಲ್ಲ. ನಾವೇ ದಿನನಿತ್ಯ ಕ್ಲಾಸಲ್ಲಿ ಹೋಗ್ತೀವಿ, ಓದ ಹೋದಾಗ ನಾವು ಕೇಳ್ತೀವಿ, ನೀನೇನಾಗಬೇಕು? ಒಬ್ಬನ ಹೇಳ್ತಾನೆ ಡಾಕ್ಟರ್ ಆಗ್ಬೇಕು ಸರ್ ನಾವು, ಒಬ್ಬನ ಹೇಳ್ತಾನೆ ಇಂಜಿನಿಯರ್ ಆಗ್ಬೇಕು, ಮತ್ತೊಬ್ಬನ ಹೇಳ್ತಾನೆ ಟೀಚರ್ ಆಗಬೇಕು, ಸೈನಿಕನಾಗಬೇಕು, ಇನ್ನೇನೇನು ಹೇಳ್ತಾನೆ. ಲಾಸ್ಟ್ ಒಬ್ಬನ ಇರ್ತಾನೆ, ಏನು ಮಾತನಾಡೋದಿಲ್ಲ ಅವನು. ಏನಾಗಬೇಕು? ಸೈಲೆಂಟ್ ಆಗಿರ್ತಾನೆ. ನೀನೇನಾಗಬೇಕು? ನಮ್ಗೇನಿನ್ನ ಗೊತ್ತಿಲ್ಲ ಅಂತ ಒಂದು ಹುಡುಗ ಹೇಳ್ತದೆ. ಒಂದು ಹುಡುಗ ನನಗೆ ಗೊತ್ತಿಲ್ಲ, ಮುಂದೆ ವಿಚಾರ ಮಾಡ್ಬೇಕಂತ ಹೇಳ್ತಾನೆ. ಇನ್ನೊಂದು ಹುಡುಗ ನನಗೇನು ಗೊ ತಿಳಿದೇ ಇಲ್ಲ, ಅವನು ಸೈಲೆಂಟ್ ಆಗಿ ಬಿಡ್ತಾನೆ. ಒಂದು ಹುಡುಗ ಡಾಕ್ಟ್ರು, ಇಂಜಿನಿಯರ್ಸು, ಇವರೆಲ್ಲರ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥ ವ್ಯಕ್ತಿ ಯಾರಾದರೂ ಇದ್ರೆ ಅವರು ಶಿಕ್ಷಕರೇ. ಸುಮ್ಮನೆ ಕುಂತ್ಕೊಳ್ಳುವಂಥ ಗುಣವನ್ನು ಬೆಳೆಸಿದವರು ಶಿಕ್ಷಕರೇ. ಸ್ವಲ್ಪ ಮಾತಾಡುವುದಕ್ಕೆ ಕಲಿಸಿದಂಥ ವಿದ್ಯಾರ್ಥಿಗಳನ್ನು ಕಲಿಸಿದವರು ಶಿಕ್ಷಕರೇ. ಹಾಗೆ ಡಾಕ್ಟ್ರನ್ನ ಆ ಭಾವನೆಯನ್ನು ನಿರ್ಮಾಣ ಮಾಡುವಂಥ ಒಂದು ವಿಶೇಷವಾದ ಗುಣ ಈ ಶಿಕ್ಷಕರಲ್ಲಿ ಇದೆ. ಈ ನಾಲ್ಕು ಗೋಡೆಗಳ ಮಧ್ಯೆ ನಾವು ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರ್ತೀವಿ. ಆ ನಂತರ ಆ ದೇಶದ ಬೆಳವಣಿಗೆಯಲ್ಲಿ ಆ ಹುಡುಗನ ಪಾತ್ರ, ಆ ವ್ಯಕ್ತಿಯ ಪಾತ್ರ ಕಂಡು ಬರುತ್ತೆ. ಹಾಗಾದ್ರೆ ಆ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥ ಗುರುತರ ಜವಾಬ್ದಾರಿ ನಮ್ಮಗಳ ಮೇಲಿದ್ದಾಗ ನಾವೇನ್ ಮಾಡಬೇಕು?
ಶಿಕ್ಷಕರಾದವರು ಮಗುವಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಎಲ್ಲರನ್ನ ಅರ್ಥ ಮಾಡ್ಕೊಳ್ತಿರ್ತೀವಿ ಸಮಾಜದಲ್ಲಿ, ಅವ್ರು ಹಂಗಿದ್ದಾರೆ ಇವ್ರು ಹಂಗಿದ್ದಾರೆ ಎಲ್ಲವನ್ನ ಅರ್ಥ ಮಾಡ್ಕೊಳ್ತೀವಿ. ಆದರೆ ಮಗುವಿನ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಯಾರು ಪ್ರಾಮಾಣಿಕವಾದಂಥ ಮತ್ತು ಪರಿಣಾಮಕಾರಿಯಾದಂಥ ಶಿಕ್ಷಣವನ್ನು ನೀಡ್ತಾರೋ ಅವರು ಉತ್ತಮ ಶಿಕ್ಷಕರಲ್ಲಿ ಒಂದು ಗುಣ ಬೆಳೀತದೆ, ಹೆಚ್ಚಿಗಾಗ್ತದೆ. ಮತ್ತೇನೊಂದು, ಯಾರು ಶಿಕ್ಷಕರು ನಿರಂತರವಾಗಿ ಓದು ಆ ತನ್ನಗೆ ತಾನು ಬೋಧಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಒಂದು ನಾಲ್ಕು ಪುಸ್ತಕಗಳ ಸೋರ್ಸ್ಗಳನ್ನು ಇಟ್ಟುಕೊಂಡು ದಿನನಿತ್ಯ ಅವುಗಳನ್ನು ಓದ್ಕೊಂಡು ಬಂದು ಮಗುವಿಗೆ ಪಾಠ ಯಾರು ಮಾಡ್ತಾರೋ ಅವರು ಎರಡನೇ ಗುಣಗಳನ್ನು ಪಡ್ಕೊಳ್ತಾರೆ. ಆ ನಂತರ ಮುಕ್ತ ಅವಕಾಶಗಳನ್ನು ಮಕ್ಕಳಿಗೆ ಯಾರು ಅವಕಾಶ ಕೊಟ್ಟು ನಿನ್ನ ಪ್ರಶ್ನೆ ಏನಿದೆಯೋ ಹೇಳುತ್ತಾ ಪ್ರೀತಿಯಿಂದ ಕೇಳಿ ಆ ಮಗುವಿಗೆ ಮುಕ್ತವಾದ ಆನ್ಸರನ್ನು, ತೃಪ್ತಿಕರವಾದ ಆನ್ಸರನ್ನು ನೀವು ಕೊಡ್ತೀರೋ ಅದು ಮೂರನೇ ಗುಣ ಆಗ್ತದೆ ನಿಮ್ಮದು. ಇನ್ನು ಆ ಮಗುವಿನಲ್ಲಿರುವಂಥ ಗೊಂದಲಗಳನ್ನು ಪ್ರೀತಿಯಿಂದ ಮುಕ್ತವಾಗಿ ಆ ಮಗುವಿನ ಜೊತೆಗೆ ಚರ್ಚಿಸಿ ಹೊರಗಡೆ ತೆಗೆದು ಆ ಪ್ರಶ್ನೆಗೆ ಉತ್ತರವನ್ನು ಸಂಶೋಧನೆ ಮಾಡುವಂಥ ಗುಣ ನಿಮ್ಮಲ್ಲಿದ್ದರೆ ನಾಲ್ಕು ಗುಣಗಳಾಗಿ ಬೆಳ್ಕೊಳ್ತೀರಿ ನೀವು. ಹೀಗೆ ನಿಮ್ಮ ಶಿಕ್ಷಕರಲ್ಲಿ ಅಥವಾ ಉತ್ತಮ ಶಿಕ್ಷಕರು ಅಂತ ಅನಿಸ್ಕೋಬೇಕಾದ್ರೆ ಕನಿಷ್ಠ ಹತ್ತು ಗುಣಗಳು ಇರಬೇಕು. ಒಂದು, ನಿರಂತರ ಕಲಿಕೆ ಇರಬೇಕು, ಮಗುವಿನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪಾಠ ಮಾಡಬೇಕು, ಮತ್ತು ಪರಿಣಾಮಕಾರಿಯಾಗಿ ಮತ್ತು ಸರಳವಾಗಿ ಮನಮುಟ್ಟುವ ಥರ ಪಾಠ ಮಾಡಬೇಕು. ನಿರಂತರ ಕಲಿಕೆಗೆ ಸಂಬಂಧಪಟ್ಟಂಥ ಅನೇಕ ವಿಷಯಗಳನ್ನು ಅಂದರೆ ಸೋರ್ಸಸ್ಗಳನ್ನು ನೀವು ಇಟ್ಕೊಳ್ಬೇಕು. ಆ ನಂತರ ಮತ್ತು ಹುಡುಗಿನ ಅಥವಾ ಹುಡುಗರ ಅವತ್ತಿನ ಸಮಸ್ಯೆಗಳನ್ನು, ಅಂದರೆ ಮನೆಯಲ್ಲಿ ಏನೋ ಒಂದು ವಿಷಯಗಳಾಗಿರ್ತವೆ, ಮಗು ಸೈಲೆಂಟಾಗಿ ಕುಂತಿರ್ತದೆ, ಅದನ್ನು ಅಲ್ಲಿಗೆ ಬಿಡುವಂಥದ್ದಲ್ಲ. ಇವೆಲ್ಲವುಗಳನ್ನು ತಿಳ್ಕೊಂಡು ನೀವು ಯಾರಾದರೂ ಅದನ್ನು ಅರ್ಥ ಮಾಡಿಕೊಂಡು ಪರಿಣಾಮಕಾರಿ ಏನಾದರೂ ಮಾಡಿದರೆ ನೀವು ಸಹ ಒಳ್ಳೆಯವರಾಗಿ ಒಳ್ಳೆ ಶಿಕ್ಷಕರಾಗಿ ದೇಶದಲ್ಲಿ ಬೆಳಗುತ್ತೀರಿ. ಏನೋ ಮನೆ ಇಲ್ದವರಿಗೆ ಮನೆ ಕಟ್ಟಿಕೊಟ್ರಂತೆ, ಏನೋ ಏನೇನೋ ಪುರಸ್ಕಾರ ಬಂದುವಂತೆ, ನಮ್ಮಲ್ಲಿ ಸನ್ಮಾನ ಆಗ್ತಾವಂತೆ. ಇದಕ್ಕಿಂತ ದೊಡ್ಡ ಸನ್ಮಾನ ಅಂದರೆ ಅವ್ನು ನಿಮಗೆ ನಮಸ್ಕಾರ ಅಂತಾನಲ್ಲ, ಆ ನಮಸ್ಕಾರ ನಿಮಗೆ ಅದು ಭಾಳ ದೊಡ್ಡದದು. ಆ ಮನಸ್ಸಿನಲ್ಲಿ ಆಗಿರುವ ಪರಿವರ್ತನೆಗಳಿಗೆ ಆ ಹುಡುಗ ಹೊರಗಡೆಗೆ ಬಂದು ನನ್ನ ಶಿಕ್ಷಕರಂದ್ರು, ನಾವು ಮೊನ್ನೆ ಶಿಕ್ಷಕರ ದಿನಾಚರಣೆ ಅಂಗವಾಗಿ ವಾಟ್ಸಪ್ನಲ್ಲಿ ಬರ್ತಾ ಇತ್ತು, ನೋಡ್ತಾ ಇದ್ದೆ, ಏನು ಸರ್ ನನ್ನ ಜೀವನದಲ್ಲಿ ನೆನೆಸ್ಬೇಕಾದ್ರೆ ನಾವು ಟ್ಯೂಷನ್ ಮಾಡಿ ಹಾಗೆ ಹೀಗೆ ಏನೋ ಕಲ್ತಿರ್ತೀವಿ, ಗೌರ್ಮೆಂಟ್ ಸ್ಕೂಲಲ್ಲಿ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರ್ತಿರ್ತಾರೆ, ನೋಡ್ಬೇಕು ನೀವು, ಟ್ಯೂಷನ್ ಹೇಳೋರಿಗೆ ಒಂದು ಸ್ವಲ್ಪ ಇದೆ ಇಲ್ಲಿ. ಆ ಹುಡುಗ ಇಲ್ಲಿ ಬಂದು ಕಲ್ತಿರ್ತಾನೆ, ಆಗ ಇಲ್ಲಿ ಆದರ್ಶ ಶಿಕ್ಷಕ ಉಟ್ಕೊಂಡಿರ್ತಾನೆ ಟ್ಯೂಷನ್ದಲ್ಲಿ, ಖಾಸಗಿ ಶಿಕ್ಷಣದಲ್ಲಿ ಆದರ್ಶ ಶಿಕ್ಷಕ ಉಟ್ಕೊಂಡಿರ್ತಾನೆ. ಹೀಗೆ ನಾವು ಮನಸ್ಸು ಮಾಡಿದರೆ ಮಗುವಿನ ಮನಸ್ಸಿನಲ್ಲಿ ಪರಿಣಾಮಕಾರಿಯಾಗಿ ಜೀವನ ಪರ್ಯಂತವಾಗಿ ಮನೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ತಾವು ಶಿಕ್ಷಕ ವೃತ್ತಿಯಲ್ಲಿರುವಂಥವರು ಪವಿತ್ರವಾದ ಕೆಲಸವನ್ನು ಆಯ್ಕೆ ಮಾಡ್ಕೊಂಡಿದ್ರಿ. ಈ ಸಮಾಜದಲ್ಲಿ ಗುರುತರ ಜವಾಬ್ದಾರಿ ನಿಮ್ಮ ಮೇಲಿದೆ. ತಂದೆ ತಾಯಿಗಳು ಹೇಳ್ತಾರೆ, ನೋಡ್ಬೇಕು, ನಂದೇನಿಲ್ಲ ರೀ, ಎಲ್ಲ ನಿಮ್ಮದೇ, ಮಗುವನ್ನು ನಿಮ್ಮ ಮಡಿಲಿಗೆ ಹಾಕಿಬಿಟ್ಟಿವಿ, ಏನನ್ನ ಒಡ್ಯಾರ ಬಿಡ್ರಿ ಬಡ್ಯಾರ ಬಿಡ್ರಿ, ಒಟ್ಟಾರೆ ನಮ್ಮ ಮಗುವನ್ನ ಸುಧಾರಿಸ್ರಿ, ಓದ್ಸಕ ಮತ್ತು ಬರ್ಸಕ ಕಲ್ಸ್ರಿ ಅಂತ ಹೇಳ್ತಾರೆ. ಗೊತ್ತಿರ್ಬೇಕು ನಿಮ್ಗೆ, ಭಾಳ ಚೆನ್ನಾಗಿ ಗೊತ್ತಿರ್ತದೆ. ಎಮ್ ಎಲ್ ಸಿ ಸರ್ ಹೇಳಿದ್ರು ಏನಂತ, ಮಗ್ಗಿಗಳು ಹೇಳಕ್ ಬರ್ತಾ ಇಲ್ಲ, ಓದಕ್ ಬರ್ತಾ ಇಲ್ಲ ಒತ್ತಕ್ಷರಗಳು ಅಂತ. ಅದು ನಮಗೆ ಕಿವಿ ಮಾತು ಒಂಥರ ಹೊಡೆದಂಗೆ ಆಗ್ತದೆ ಅದು. ಆ ಎಲ್ಲ ವಿಷಯಗಳನ್ನ ನಾವು ನಿಭಾಯಿಸ್ಕೊಂಡು ಪರಿಣಾಮಕಾರಿಯಾಗಿ ಕಲಿಸಿದಾಗಲ್ಲ ಉತ್ತಮ ಶಿಕ್ಷಕರು ಅಂತ ಅನಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈಗ ಏನು ನೀವು ಉತ್ತಮ ಶಿಕ್ಷಕರಂತಿದ್ದೀರೋ ನಿಮ್ಮಲ್ಲೇ ಮತ್ತೊಂದು ಜವಾಬ್ದಾರಿ ಬಂತು. ಶಾರ್ಪ್ ಚಾಕ್ ಅಂತಾರೆ, ಶಾರ್ಪ್ನೆಸ್ ಆಗಿರುವಂಥ ವಿಚಾರಗಳು ನಿಮ್ಮ ಮೇಲೆ ಬರ್ತವೆ. ಉತ್ತಮ ಶಿಕ್ಷಕರು ಇನ್ನೂ ಉತ್ತಮವಾಗಿ ಪಾಠ ಮಾಡಬೇಕಲ್ಲ, ಮತ್ತೆ ಇಲ್ಲಿಗೆ ನಿಲ್ಲಿಸಿದ್ರೆ ಹೆಂಗಾಗ್ತದೆ? ನಾವೊಂದು ಪ್ರೈಸ್ ತಗೊಂಡಿದ್ದೀವಿ, ಇನ್ನೇನು ನಮ್ಮದು ಮುಗೀತು ಅನ್ನುವಂಗಿಲ್ಲ, ಇನ್ನೂ ಓದಬೇಕು, ಮತ್ತೆ ಓದಬೇಕು, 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 ಓದಿ ಮಗುವಿನ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಪಾಠ ಮಾಡಬೇಕಾಗ್ತದೆ. ಇದು ಭಾಳ ದೊಡ್ಡ ಜವಾಬ್ದಾರಿ ಇದು. ಇನ್ನು ಉಳಿದವರು ನಮ್ಗೇನು ಬೆಸ್ಟ್ ಬೆಸ್ಟ್ ಟೀಚರ್ ಅವಾರ್ಡೇ ಬಂದಿಲ್ಲ, ನಾವು ಯಾಕೆ ಓದ್ಬೇಕಂತಿಲ್ಲ. ನೀವು ಆ ಪೊಸಿಷನ್ಗೆ ಹೋಗ್ಬೇಕಾದ್ರೆ ನೀವು ಓದಬೇಕು, ನಿರಂತರವಾಗಿ ಓದಬೇಕು, ಉತ್ತಮ ಶಿಕ್ಷಣ ಕೊಡಬೇಕು, ಮಗುವಿಗೆ ಮನಸ್ಸಿನ ಮೇಲೆ ತುಂಬ ಪರಿಣಾಮಕಾರಿಯಾಗುವಂತೆ ಬೆಳ್ಕೋಬೇಕು. ಅಂದಾಗ ಮಾತ್ರ ಆ ಮಗುವಿನ ಭವಿಷ್ಯ ಉಜ್ವಲವಾಗುತ್ತೆ, ದೇಶ ನಿರ್ಮಾಣ ಆಗುತ್ತೆ. ಸುಮ್ಮನೆ ಕಣ್ಣು ಇಟ್ಟಂಗಿ ಸಿಮೆಂಟ್ಲಿಂದ ದೇಶನ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿದ್ರಲ್ಲ ನಮ್ಮ ಶಿಕ್ಷಕರು ಅಶೋಕ್ ಸರ್ ಅವರು. ಆದ್ರೆ ನಾವು ಕಟ್ಟಬೇಕಾಗಿರೋದೇನೆಂದ್ರೆ ಹುಡುಗನ ಮನಸ್ಸಿನಲ್ಲಿ ಭವ್ಯವಾದ ಆಶೆಗಳನ್ನು ಹುಟ್ಟಿಸುವುದರ ಮೂಲಕ ದೇಶದ ಭವಿಷ್ಯವನ್ನು ನಾವು ನಿರ್ಮಾಣ ಮಾಡಬೇಕಾಗ್ತದೆ. ಒಂದು ಹಾರುವ ಹಕ್ಕಿಯನ್ನು ತೋರಿಸಿ ಹೇಗೆ ಹಾರಿತು ಆ ಹಕ್ಕಿ, ನಿನ್ನ ತಲೆಯಲ್ಲಿ ಏನಾದರೂ ವಿಚಾರಗಳು ಹುಟ್ಟು ಹಾಕುವಂತೆ ಯಾರು ಶಿಕ್ಷಕರು ಮಾಡ್ತಾರೋ, ನಮ್ಗೆ ಹೇಳ್ತಾರೆ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, ಹಾರುವ ಹಕ್ಕಿಯನ್ನ ಉದಾರಿಸಿ ನನ್ನನ್ನು ಈ ಹಂತಕ್ಕೆ ತಂದ ನನ್ನ ಗುರುವಿಗೆ ದೊಡ್ಡ ಸಲಾಮ್ ಅಂತ A P J Abdul Kalam ಅವರು ಹೇಳ್ತಾರೆ. ಹಾಗೆ ಬಹಳಷ್ಟು ವಿಚಾರಗಳನ್ನು ನಾವು ನೆನಪಿಸ್ತಾ ಹೋದ್ರೆ ದೊಡ್ಡದಾಗಿದೆ ಇದೆ. ಈಗ ಸಮಯದ ಅಭಾವ ಇದೆ, ಎರಡೇ ನಿಮಿಷ ಟೈಮ್ ಕೊಟ್ಟಿರೋದ್ರಿಂದ ಹೆಚ್ಚಿಗೆ ವಿಷಯಗಳನ್ನು ನಾವು ಮಾತಾಡೋಕ್ಕಾಗೋದಿಲ್ಲ. ಹಾಗಾಗಿ ಶಿಕ್ಷಕ ವೃತ್ತಿ ಬಹಳ ದೊಡ್ಡದು, ಅರ್ಥ ಮಾಡ್ಕೊಳ್ಳಿ. ಶಿಕ್ಷಣ ಸಂಸ್ಥೆಗಳ ಭವಿಷ್ಯನೂ ನಿಮ್ಮ ಕೈಯಲ್ಲಿದೆ, ಮಕ್ಕಳ ಭವಿಷ್ಯನೂ ನಿಮ್ಮ ಕೈಯಲ್ಲಿದೆ. ಸಾಕ್ರೆಟಿಸ್ ಅನ್ನುವಂಥ ಮಹಾನ್ ಮಾನವತಾವಾದಿ, ಆತನಿಗೆ ಬಹಳ ಫೇಮಸ್ ಆಗಿದ್ನಂತೆ, ಬಹಳ ಫೇಮಸ್ ಆತ. ಆತನಿಗೆ ಪರೀಕ್ಷೆ ಮಾಡೋದಕ್ಕೆ ಒಬ್ಬ ಹೋಗ್ತಾನೆ. ನಿನ್ನನ್ನು ನಾವು ಬಹಳ ಪಂಡಿತರು ಮತ್ತು ಬಹಳ ತಿಳಿದುಕೊಂಡವ್ರು ಅಂತ ಅನ್ಕೊಂಡಿದೀವಿ, ಇಡೀ ಸಮಾಜವೇ ನಿನ್ನನ್ನು ಗೌರವಿಸ್ತದೆ, ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ತೀರೇನೋ ಅಂತ ಸಾಕ್ರೆಟಿಸನಿಗೆ ಒಬ್ಬ ಸಾಮಾನ್ಯ ಮನುಷ್ಯ ಪ್ರಶ್ನೆ ಕೇಳಿದ. ಆಗ ಸಾಕ್ರೆಟಿಸ್ ಹೇಳ್ತಾನೆ, ಸರಿ ನಿನ್ನ ಪ್ರಶ್ನೆ ಏನು ಮೊದಲು ಹೇಳು. ಆ ಸಾಮಾನ್ಯ ಮನುಷ್ಯ ಹೇಳ್ತಾನೆ, ನನ್ನ ಕೈಯಲ್ಲಿ ಏನಿದೆ ಹೇಳಕ್ ಸಾಧ್ಯತೆ ಇದ್ದಾನೆ ನಿಮಗೆ ಅಂತ. ಸಾಕ್ರೆಟಿಸ್ ಅವರು ಜಡ್ಜ್ಮೆಂಟ್ ಮಾಡ್ತಾರೆ, ನಿನ್ನ ಕೈಯಲ್ಲಿ ಒಂದು ಸಣ್ಣದಾದ ಮರಿ ಪಕ್ಷಿ ಪಕ್ಷಿ ಇದೆ ನಿನ್ನ ಕೈಯಲ್ಲಿ ಅಂತ ಹೇಳಿದೆ. ವೆರಿ ಗುಡ್, ನನ್ನ ಕೈಯಲ್ಲಿ ಪಕ್ಷಿ ಇದೆ ಅನ್ನುವಂಥದ್ದು ಸತ್ಯ ಆಯಿತು, ಆದ್ರೆ ಅದು ಬದುಕಿದೇನೋ ಸತ್ತಿದೆ ಅಂತ ನೀವು ಹೇಳೋಣ ಮತ್ತೆ ಅಂದ. ನಾವು ಇಲ್ಲಿ ನೋಡಿ ಎಂಥ ಪ್ರಶ್ನೆ ಇದೆ. ಹಕ್ಕಿ ಸರಿಯಾಗಿದೆ, ಕೈ ಒಳಗಡೆಗೆ ಹಕ್ಕಿ ಇದೆ, ಅದು ಸರಿ ಇದೆ, ಆದ್ರೆ ಅದು ಬದುಕಿದೆಯೋ ಮತ್ತು ಅಥವಾ ಸತ್ತಿದೆಯೋ ಅನ್ನುವಂಥ ವಿಚಾರ ಬಹಳ ದೊಡ್ಡದು.
ಆಗ ಸಾಕ್ರೆಟಿಸ್ ಅವರು ಸೈಲೆಂಟ್ ಆಗ್ತಾರೆ ಒಂದು ನಿಮಿಷ. ಸೈಲೆಂಟ್ ಆಗಿ, ನೋಡು ಮಗು, ಈ ಪಕ್ಷಿ ಬದುಕಿದೆ ಅಂದ್ರೆ ನೀನೇನು ಮಾಡ್ತಿದ್ಯಾ, ಹೀಗೆ ಹಾರ್ಬಿಡ್ತಿದ್ಯಾ, ಹಾರಿಬಿಟ್ಟು ನನ್ನನ್ನು ಸುಳ್ಳು ಹೇಳಿದ ಅಂತ ನೀನು ಪ್ರೂವ್ ಮಾಡ್ತಿದ್ಯಾ. ಒಂದು ವೇಳೆ ಅದು ಬದುಕಿದೆ ಅಂತ ನಾನು ಹೇಳಿದ್ರೆ ಅಲ್ಲೇ ಈಚೆಗೆ ನೀನು ಕೊಲ್ಬಿಡ್ತಿದ್ಯಾ, ಆಗ ನನ್ನನ್ನು ಮತ್ತೆ ನೀನು ಸುಳ್ಳು ಅಂತ ನೀನು ನಿರೂಪಿಸ್ಬಿಡ್ತೀಯ. ಹಾಗೆ ವಿದ್ಯಾರ್ಥಿಗಳ ಭವಿಷ್ಯ ಮತ್ತು ಸಂಸ್ಥೆಗಳ ಭವಿಷ್ಯ ಎರಡೂ ನಿಮ್ಮ ಕೈಯಲ್ಲಿದೆ. ಏನಾದರೂ ಮನಸ್ಸು ಮಾಡಿ ನೀವು ಮುಂದೆ ಒಯ್ದರೆ ಅದು ಆರ್ತದೆ. ಹೇಗೆ ಆರ್ತದೆ ಅಂದರೆ ನಕ್ಷತ್ರ ಥರ ಮೇಲೆ ಹೋಗ್ತದೆ ಹುಡುಗನ ಭವಿಷ್ಯ ಮತ್ತು ಶಿಕ್ಷಣ ಸಂಸ್ಥೆಗಳ ಭವಿಷ್ಯ. ಒಂದು ವೇಳೆ ನೀವೇನಾದರೂ ಎಲ್ಲೇ ಇಚ್ಚಿಗಿದ್ರೆ ಮಗುವಿನ ಭವಿಷ್ಯ ಸತ್ತು, ಸಂಸ್ಥೆ ಭವಿಷ್ಯ ಸತ್ತು, ಮುಗಿದೋಯ್ತು. ನಾವು ಬದುಕೋದೇ ಫೀಸ್ಗಳ ಮೇಲೆ ರೀ. ಅಲ್ಲಿ ನೋಡಿದ್ರಲ್ಲ ನೀವು, ಗೊತ್ತಿದೆ, ಪಾಲಕರು ಫೀಸ್ ಕೊಡಬೇಕಾದ್ರೆ ನೂರು ಮಾತು ಹೇಳಿ ಫೀಸ್ ಕೊಡ್ತಾರೆ. ಅದನ್ನು ತಗೊಂಡು ನಿಮ್ಗೊಂದು ಸ್ವಲ್ಪ ಸ್ಯಾಲ್ರಿ ಕೊಟ್ಟು ಅದ್ರಾಗ ಸಂಸ್ಥೆಯನ್ನು ಕಟ್ಕೊಂಡು ಬಳಸ್ಕೊಂಡು ಹೋಗೋದಕ್ಕೆ ಭಾಳ ಕಷ್ಟ ಇದೆ. ಮೊನ್ನೆ ಎಮ್ ಎಲ್ ಸಿ ಅವರು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕು ಇದನ್ನು. ಯಾಕೆ ಹೇಳಿದ್ರೆ ನಾವು ಕಡುವ ಪಡುವ ಕಷ್ಟವನ್ನು ಯಾರಿಗೆ ಹೇಳೋಕ್ಕಾಗಲ್ಲ, ಅಷ್ಟು ಕಷ್ಟಪಡ್ತೀವಿ. ಕೆ ಕೆ ಫಂಡ್ ಸಾಕಷ್ಟು ಸಾವಿರ ಕೋಟಿ ಬರ್ತದೆ, ಅದನ್ನು ಶಿಕ್ಷಣ ಕ್ಷೇತ್ರಕ್ಕೆ ಬಳಸ್ರಿ ಅಂತ ಹೇಳ್ತಾರೆ. ಇವತ್ತು ನಮಗೆ ಬಳಸ್ತಾ ಇಲ್ಲ. ಅಟ್ಲೀಸ್ಟ್ ಕನಿಷ್ಠ ಮಟ್ಟದ ಶಿಕ್ಷಣಕ್ಕೆ ವೇತನ ಆದ್ರೂ ಕೊಡ್ರಿ ನಮ್ಮ ಶಿಕ್ಷಕರಿಗೆ. ಒಂದು ಮುನ್ನೂರು ರೂಪಾಯಿ, ಒಬ್ಬ ಕೂಲಿ ಕಾರ್ಮಿಕನಿಗೆ ಐದು ರೂಪಾಯಿ ಕೊಡ ಐನೂರು ರೂಪಾಯಿ ಕೊಡ್ತೀರಿ ದಿನಕ್ಕೆ, ನಮ್ಮ ಶಿಕ್ಷಕರಿಗೆ ಒಂದು ಮುನ್ನೂರು ರೂಪಾಯಿ ಸರ್ಕಾರದ ಕಡೆಯಿಂದ ಕೊಡೋಕ್ಕೆ ಏನಾಗ್ತದೆ ನಿಮಗೆ? ಅದೂ ಆಗೋದಿಲ್ಲ. ಅಟ್ಲೀಸ್ಟ್ ಮೂಲಭೂತ ಸೌಕರ್ಯಗಳಿಗೆ, ಶಾಲೆಗಳಿಗೆ ಏನೋ ಅಪ್ಪಿ ತಪ್ಪಿ ನಾವು ಸಂಸ್ಥೆಗಳನ್ನು ಮಾಡಿದ್ದೀವಿ, ಶಿಕ್ಷಣ ಕ್ಷೇತ್ರದಲ್ಲಿ ನಾವು ದುಡಿತಾ ಇದ್ದೀವಿ. ಅಟ್ಲೀಸ್ಟ್ ಬೇಸಿಕ್ ಸೌಲಭ್ಯಗಳಿಗೆ ಆದರೂ ಸಹ ದುಡ್ಡನ್ನು ವಿನಿಯೋಗ ಮಾಡಿ ನಮ್ಗೆ ಪುಣ್ಯ ಬರುತ್ತೆ, ಶಿಕ್ಷಣ ಬೆಳೀತದೆ, ಮಕ್ಕಳ ಭವಿಷ್ಯ ಬೆಳೆಸುವ ಮಹತ್ತರವಾದಂಥ ಸ ಜವಾಬ್ದಾರಿಯನ್ನು ಸಂಸ್ಥೆದವರು ಹೊತ್ಕೊಂಡಿದ್ದೀವಿ, ಶಿಕ್ಷಕರು ಹೊತ್ಕೊಂಡಿದ್ದೀವಿ, ಎಲ್ಲ ಹೊತ್ಕೊಂಡಿದ್ದೀವಿ. ಆದರೆ ಕಷ್ಟ ಭಾಳ ಇದೆ. ಆ ಕಷ್ಟವನ್ನು ನೀಗಿಸಿ ಈ ಹಂತಕ್ಕೆ ನಾವು ಬಂದು ನಿಲ್ತು ಅಂದರೆ ನಮ್ಮ ಎದೆಗಾರಿಕೆ, ನಮ್ಮ ಗಟ್ಟಿತನ ಭಾಳ ದೊಡ್ಡದಿದೆ. ಹಾಗಾಗಿ ಎಲ್ಲ ಶಿಕ್ಷಕರು ಎದೆ ತಟ್ಟಿ ನಿಂತ್ಕೊಳ್ಳೋಣ. ಗೌರ್ಮೆಂಟ್ ಶಿಕ್ಷಕರಿಗೆ ಎದೆ ತಟ್ಟಿ ನಿಂತ್ಕೊಳ್ಳೋಣ. ಅವರಿಗೆ ಸಾಕಷ್ಟು ಒಂದೊಂದು ಮಗುವಿಗೆ ಐವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಶಿಕ್ಷಣವನ್ನು ಕೊಡ್ತಾರೆ. ಶಿಕ್ಷಕರಿಗೆ ಒಂದು ಲಕ್ಷ ಮೂವತ್ತು ಸಾವಿರ ನಲವತ್ತು ಸಾವಿರ ಪೇಮೆಂಟನ್ನು ಕೊಡ್ತಾರೆ, ಅವಕಾಶಗಳನ್ನು ಕೊಡ್ತಾರೆ. ಅವರಲ್ಲಿ ಫಲಿತಾಂಶ ಕಡಿಮೆ ಈಗ ಅವರು ತಾನೇ ಒಪ್ಕೊಂಡು ಹೋದರು. ನಾವು ಅದರಲ್ಲಿ ಇನ್ನೂ ಉತ್ತಮವಾದಂಥ ಫಲಿತಾಂಶವನ್ನು ನಾವು ಕೊಡ್ತಾ ಇದ್ದೀವಿ, ಇನ್ನು ಮುಂದೆ ಕೊಡೋಣ. ಅಟ್ಲೀಸ್ಟ್ ಕೊನೆಗೆ ಅವರಿಗೆ ಬೇಸರರಾಗಿ ನಮ್ಗೊಂದಿಷ್ಟು ಎರಡು ನೂರು ರೂಪಾಯಿ ನೀವು ತಿಂಗಳ ಒಂದಿಷ್ಟು ತಗೋರ ಅಂತ ಕೊಡೋರ ಕೊಡಲಿ ನೋಡೋಣ. ಯಾಕೆ ಹೇಳಿದ್ರೆ ಸರ್ಕಾರಕ್ಕೆ ಬೇಸರಗಳು ಕೇಳಿ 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 ಸಾಕಾಗ್ಬಿಟ್ಟಿದೆ. ಇಷ್ಟು ಪ್ರಯತ್ನ ಪಟ್ಟರು ಸಹ ನಮಗೊಂದಿಷ್ಟು ಕೊಂಚಿತ್ತೂ ಬೆಲೆ ಇಲ್ಲ. ಏನಾದರೂ ಕೇಳಬೇಕಂದ್ರೆ ಅದ್ರ ಮತ್ತೆ ಟಾರ್ಗೆಟ್ ಹೇಳಿದ್ರಲ್ಲ ಯಾರೋ ಒಂದು ಬೆನಿಫಿಟ್ಸ್ಗಳು ಬೆನಿಫಿಟ್ಸ್ಗಳನ್ನು ಈ ಸ್ಕೂಲ್ದವ್ರು ಹೆಚ್ಚಿಗೆ ಪ್ರಶ್ನೆ ಮಾಡ್ತಾರೆ, ಇವ್ರ ಮೇಲೆ ಬೇರೆ ಬೇರೆ ಏನಾದರೂ ಒಂದು ಹಾಕಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಏನು ಮಾಡೋಕ್ಕಾಗ್ತದೆ ಸ್ವಾಮಿ? ಇಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಕ್ಕೆ ಹೊರಟಂಥವ್ರಿಗೆ, ಪಾಠ ಮಾಡಕ್ಕೆ ಹೊರಟಂಥವ್ರಿಗೆ ಅನೇಕ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ನಮಗೆ ಆಗ್ತಾ ಇರ್ತಾರೆ. ಸಮಯದ ಅಭಾವ. ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.